ನಮಸ್ಕಾರ ವೀಕ್ಷಕರೇ, ಈ ದಿನ ನಾವು ಜಯದೇವ ಆಸ್ಪತ್ರೆಗೆ ಬಂದಿದ್ದೆ. ಹೇಳಿ ಸರ್,
ಆ ಥರ ಬೈಬೋದ ಸರ್? ಬರ್ಬೋದಾ? ಬೈಬೋದ ಸರ್? ಬರ್ಲಿ, ನಾನು 500 ಜನ ಕರೆಸ್ತೀನಿ.
ಕೂತ್ಕೊಂಡೋಣ ಸರ್. ನೋಡಿ ಸರ್, ಇವತ್ತು ಜಯದೇವ ಆಸ್ಪತ್ರೆಗೆ ಬಂದಿದ್ರಿ. ಡಿಸ್ಚಾರ್ಜ್ ಅಂತ ಮಾತಾಡಕ್ ಬಂದಾಗ ಒಂದು ಐಡೆಂಟಿ ಕಾರ್ಡ್ ಯಾರು ಹಾಕಿಲ್ಲ ಸರ್ಕಾರ.
ಇಲ್ಲ, ಬರ್ಬೇಕು ಸರ್, ಜನ ಬರ್ಬೇಕು. ಇಲ್ಲ, ಬೋರ್ಡ್ ಬರ್ಲಿ ಸರ್, ಅಂಗಡಿ ಬರ್ಲಿ, ಮಾತಾಡೋಣ.
ಆಯ್ತು, ದೊಡ್ಡದು ಮಾಡಬಾರ್ದು.
ಎಲ್ಲಿದ್ದಾರೆ ಡಾಕ್ಟರ್? ಏನು ಯಾರಪ್ಪನ ದುಡ್ಡು? ನಮ್ಮ ಸಂಬಳ ಸಾಲ ಎಲ್ಲಾರು ಕರೆದು ಬಿಟ್ಬಿಟ್ರೆ
ತಪ್ಪಿದು. ನೋಡಿ, ರೌಡಿಸಮ್ ಮಾಡೋದು ಜಯದೇವ ಹಾಸ್ಪಿಟಲ್ ಅಷ್ಟು ಸಮಂಜಸ ಅಲ್ಲ. ನೋಡಿ ವೀಕ್ಷಕರೇ, ನಾನು ಜಯದೇವಾಗ ಬಂದಿದ್ದೆ, ಅಡ್ಮಿಟ್ ಆಗಿದ್ರು, ಕೇಳಕ್ ಬಂದಿದ್ದೆ. ಕೇಳಿದಾಗ ಡಾಕ್ಟರ್, ಇವ್ರು ಡಾಕ್ಟರ್ ಇರ್ಬೋದು, ನಾನು ನಮಸ್ಕಾರ ಹಾಕೋಣ ಡಾಕ್ಟರ್ಗೆ. ಬಟ್ ಡಾಕ್ಟ್ರು ಒಂದು ಐಡೆಂಟಿ ಕಾರ್ಡ್ ಹಾಕಲ್ಲ, ಒಂದು ಪದನಾಮ ಹಾಕೋದಿಲ್ಲ. ಯಾರಪ್ಪರ ದುಡ್ಡು ಸ್ವಾಮಿ? ನಾವು ಸಣ್ಣ ಸಂಬಳ ಕೊಡೋದು, ತೆರಿಗೆ ಹಣದಿಂದ ಸಣ್ಣ ಸಂಬಳ ಬರೋದು. ನಿಮ್ಗೆ ಹೇಗ್ತಾ ಇದೆಯಾ ಸಂಬಳ ಕೊಡೋದಕ್ಕೆ ಅಂತ ಕೇಳ್ತಾರೆ. ನಮ್ಮ ಹೇಗ್ತಾ ಹೇಳ್ತೀರಾ ಸಂಬಳ ತಗೊಂತಾರೆ ಇವರೆಲ್ಲ? ನಮ್ದು ಹೇಗೆ ಹೇಳ್ತೀರ ಸಂಬಳ ತಗೊಂತಾರ? ಸಾರ್ವಜನಿಕರೇ, ನೀವು ಕೊಟ್ಟಿದ್ದು ತೆರಿಗೆ ಹಣನೇ ಇವ್ರ ಸಂಬಳ. ಯಾವುದೇ ವಿಧಾನಸೌಧದಿಂದ ಅವ್ರ ಮನೆಯಿಂದ ತಂದಾಕಲ್ರಿ ಇಲ್ಲಿ. ನಾವು ಕೊಡೋ ತೆರಿಗೆ ಹಣ, ನಾವು ತೆರಿಗೆ ಹಣದಲ್ಲಿ ಬಂದು ಇಲ್ಲಿ ಇಷ್ಟು ಜನ ಗಲಾಟೆ ಮಾಡ್ತಾರೆ. ಏಕಾಏಕಿ ಲೇಡೀಸ್ನೆಲ್ಲ ತಂದ್ಬಿಡ್ತಾರೆ, ವೈಟ್ ಮ್ಯಾನ್ಸ್ ಎಲ್ಲ ಬಂದು ಗಲಾಟೆಗಿಳಿತಾರೆ. ಡಾಕ್ಟರ್ ಹೆಸರು ಕೇಳಿದ್ರು ಒಂದು ಐಡೆಂಟಿ ಕಾರ್ಡ್ ಹಾಕಲ್ಲ, ಒಂದು ಪದನಾಮಗಳು ಹಾಕೋದಿಲ್ಲ. ಏನಕ್ಕೆ ಇವರೆಲ್ಲ ನಾವು ಸಂಬಳ ಕೊಡ್ಬೇಕು ಜಯದೇವ ಹಾಸ್ಪಿಟ್ಲ್ಗೆ ಹೇಳಿ? ಮಂಜು ಈಗಿರೋ ಡೈರೆಕ್ಟರ್ಗೆ ಎಲ್ಲರೂ ಹೇಳಿದ್ದೀನಿ, ಇಲ್ಲಿರುವ ಇವರಿಗೆ ಇಲ್ಲಿರೋ ಒಂದು ಅಧಿಕಾರಿಗಳು ಬೀಳ್ತಾರಲ್ಲ, ಏನು ಮಾಡಿದ್ದೀನಿ ನಾನು ತಪ್ಪು? ನಾನು ಕೇಳಬಾರ್ದಾ? ಕೇಳಲೇಬಾರ್ದ ವೀಕ್ಷಕರೇ? ಇಲ್ಲಿರೋ ಜಯದೇವದಲ್ಲಿ ಈ ದರ್ಪ ದರ್ಜನಿಗೆ ನಾನು ಬಿಡೋದಿಲ್ಲ. ನಾಳೆನೂ ಬಂದು ಇಲ್ಲಿ ಕೂರ್ತೀನಿ, ಬರ್ಲಿ, MD ಬರಲಿ, ಇದು ಸರಿ ಮಾಡಲೇಬೇಕು. ಹಾಸ್ಪಿಟಲ್ ಸರಿ ಮಾಡೋವರೆಗೂ ಕೂಡ. ಎಲ್ಲಿಗೋಯ್ತು? ನಾನು ಕೇಳಿದ ಹೆಸರು, ಪದನಾಮ, ಐಡೆಂಟಿ ಕಾರ್ಡ್ ಹಾಕ್ಬೇಕಲ್ಲ ಸ್ವಾಮಿ. ಅವತ್ತು ಎಷ್ಟು ಕಷ್ಟಪಟ್ಟು KRS ಪಕ್ಷ ಈ ಜಯದೇವ ಹಾಸ್ಪಿಟಲ್ ಅಲ್ಲ, ಇಡೀ ಕರ್ನಾಟಕಕ್ಕೆ ಐಡೆಂಟಿ ಕಾರ್ಡ್ ಹಾಕ್ಬೇಕಂತ ಹೇಳಿದ್ರೆ ತಾನೆ, ಹಾಕಿದ್ರೆ ತಾನೆ. ನೀವು ಐಡೆಂಟಿ ಕಾರ್ಡ್ ಇವಾಗ ಹಾಕೆಂದಿದ್ದಕ್ಕೆ ಎಷ್ಟು ದೌರ್ಜನ್ಯ ದರ್ಪಗಳು ಮಾಡ್ತೀರಿ ನೀವು ಅಂದರೆ, ಎಲ್ಲರೂ ಲೇಡೀಸ್ಗಳು ಬಂದು ಬಿಟ್ಬಿಟ್ರೆ ಭಯ ಬಿದ್ದುಬಿಡ್ತೀನಾ? ನಮ್ಮ ಸಂಘಟನೆದಲ್ಲಿ ಇಲ್ವಾ? ತಪ್ಪು ತಾನೇ ಡಾಕ್ಟರ್ಗಳು ಮಾಡೋದು. ಒಪಿನಿಯನ್ ಕೇಳಕ್ ಬಂದಾಗ ಒಪಿನಿಯನ್ಗೆ ಉತ್ತರ ಕೊಡ್ಬೇಕಲ್ವಾ? ಎಷ್ಟು ಜನ ಮೇಲೆ ಬೀಳ್ತೀರಾ ನೀವು? ಏನು ಭಯ ಇಕ್ಸ್ತೀರಾ? ದರ್ಪ ದೌರ್ಜನ್ಯಗಳ? ಯಾಕೆ ನಾವು ತೆರಿಗೆ ಹಣದಿಂದ ಸಂಬಳ ಕೊಡ್ತೀರಲ್ಲ, ದರ್ಪ ದೌರ್ಜನ್ಯ. ಇಲ್ಲಿ ಭ್ರಷ್ಟಾಚಾರ ನಡೆಯಲ್ವಾ? ವಿಡಿಯೋಗಳು ಮಾಡ್ಕೊಂಡಿದ್ದೀನಿ ಸ್ವಾಮಿ, 2-3 ವಿಡಿಯೋಗಳಿದ್ದಾವೆ. ಇಲ್ಲಿರೋ ಎಲ್ಲ ಅಧಿಕಾರಿಗಳಿಗೆ ದುಡ್ಡು ಕೊಡ್ತಿದ್ದು ಯಾವ ಕೆಲಸಗಳು ಆಗಲ್ಲ ಇಲ್ಲಿ. ದುಡ್ಡು ಎಲ್ಲರಿಗೂ ಒಂದು 50, 100, 200, 300 ಕೊಡಲೇಬೇಕು. ಇಷ್ಟೆಲ್ಲ ವಿಡಿಯೋಗಳು ಇಟ್ಕೊಂಡು ಕೂಡ ಎಲ್ಲ ದರ್ಪ ದೌರ್ಜನ್ಯಗಳು ತೋರಿಸೋದು ಏನಿದೆ? ನಮ್ಮ ಸಂಬಳಕ್ಕೆ ತಾನೇ ನೀವು ದುಡಿಯೋದು. ಇದು ತಪ್ಪು ಸ್ವಾಮಿ. ಇದು ಜಯದೇವದಲ್ಲಿ ನಿಜವಾಗ್ಲೂ ಡೈರೆಕ್ಟರ್ ನೀವು ಇದನ್ನ ಅರ್ಥ ಮಾಡ್ಕೊಳ್ಳಿ, ಇದನ್ನ ಸರಿ ಮಾಡಿಸಿ. ನಿಮ್ಮ ಮೇಲಧಿಕಾರಿಗಳಿಗೋರ್ಗೂ ನಾನು ದೂರು ಕೊಟ್ಟೇ ಕೊಡ್ತೀನಿ, ಇದನ್ನ ಬಿಡೋದಿಲ್ಲ. ಎಷ್ಟು ಜನ ಸುತ್ಕೊಂಡ್ರೆ ಅವಾಗ ಸಿಗರೆಟ್ ವಿಡಿಯೋದಲ್ಲಿ ಆಗಿದೆ, ಎಷ್ಟು ಜನ ದರ್ಪಗಳು ತೋರಿಸ್ತೀನಿ ವಿಡಿಯೋ ನಿಮ್ಗೆ ಹಾಕ್ತೀನಿ ಇದಾದ್ಮೇಲೆ.
ನಾನು ಈಗ ಕುತ್ಕೊಂಡೆ ನೆಲದಲ್ಲಿ, ಏನು ಎಳ್ದಾಡ್ಬಿಡ್ತಾರ, ಹೊಡೆದು ಬಿಡ್ತಾರ, ಭಯ ಬಿದ್ದುಬಿಡ್ತೀನಿ ನಾನು? ಯಾವುದೇ ರೀತಿಗೆ ನಾನು ಹೋರಾಟಕ್ಕೆ ಬಂದಿರೋ ಸಾಯಕ್ಕೂ ಭಯ ಪಡೋದಿಲ್ಲ. ಏನು ದೌರ್ಜನ್ಯಗಳು, ನಮ್ಮ ಸಂಬಳಗಳು ತಗೊಂಡು ನಮ್ಮ ತೆರಿಗೆ ಹಣದಿಂದ ಒಂದಕ್ಕೆ ನಾಲ್ಕು ಹಾಕ್ತೀರಿ, ಪೆಟ್ರೋಲ್ ಅಷ್ಟು ಕಿತ್ಕೊಂಡು ತಿಂತೀರಾ ನೀವು, ಅದ್ರಲ್ಲಿ ಸಹ ನೀವು ಸಂಬಳ ಕೊಡ್ತೀರಾ, ಒಂದು ಚಾಕ್ಲೇಟ್ ತಗೊಂಡ್ರೆ ತೆರಿಗೆ ಕೊಡ್ತೀರಿ. ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು, ಈ ದೌರ್ಜನ್ಯಗಳು ಆಗ್ಲಬಾರ್ದು. ಇಷ್ಟು ಹೇಳ್ತಾ ನೋಡಿ, ಇದು ಜಯದೇವದು ಈ ಪರಿಸ್ಥಿತಿ. ನಾನು ಕೇಳಿದ್ದು ಐಡೆಂಟಿ ಕಾರ್ಡ್, ಅವರು ನಿಮ್ಮ ಹೆಸರು ಮೇಡಮ್ ಅಂತ ಕೇಳಿದ್ದು, ಏನಕ್ಕೆ ನಿಮ್ಗೆ ಹೇಳ್ಬೇಕು ಹೆಸರು ಅಂತಾರೆ ಡಾಕ್ಟ್ರು. ಹೇಳ್ಬೋದು ಈ ಮಾತು? ಹೇಳ್ಬೋದು ಸಿ ವೀಕ್ಷಕರೇ, ಡಾಕ್ಟ್ರು ಹೇಳ್ಬೋದಾ? ಅದು ಈ ಕನ್ನಡ ಬರಲ್ಲ ಮೇಡಮ್ಗೆ, ಬರೀ ಹಿಂದಿ. ನಿಮ್ಗೆ ಯಾಕೆ ಹೇಳ್ಬೇಕು ಹೆಸರು ಅಂತಾರೆ. ಕರ್ನಾಟಕದಲ್ಲಿದ್ದೀರಾ, ಫಸ್ಟ್ ಕನ್ನಡ ಕಲ್ತ್ಕೊಳ್ಳಿ. ಅಷ್ಟೊತ್ತಿಗೆ ವಿಡಿಯೋ ಆನ್ ಮಾಡಲಿಲ್ಲ, ಆ ವಿಡಿಯೋ ಕನ್ನಡದವ್ರು ನೋಡಿದ್ರೆ ಎಷ್ಟು ಜನ ಬಿದ್ದಿರೋರ್ ಮೇಲೆ. ಇದು ದೌರ್ಜನ್ಯಗಳು. ಈ ದೌರ್ಜನ್ಯಗಳಿಗೆ ಯಾರೂ ಭಯ ಪಡೋದಿಲ್ಲ. ನಾವು ಕೇಳ್ಕೊಂಡು ಮುಂದಕ್ಕೆ ಹೋಗಿ ವಾಪಸ್ ಬಂದು ಏನು ಮೇಡಮ್ ತಮ್ಮ ಹೆಸರು ಅಂತ ಕೇಳಿದ್ದು, ಅಷ್ಟೇ ಕೇಳಿದ್ದು, ನಿಮ್ಮ ಹೆಸರು ಏನು? ಅಷ್ಟಕ್ಕಿಷ್ಟು ದರ್ಪಣ. ಈಗ ಕ್ಯಾಮ್ರಾ ಮೊಬೈಲ್ ಹಿಡಿದ ತಕ್ಷಣ ಓಡೋಗ್ತಾರೆ. ಏನು ಇವಾಗ 50-100 ಜನ ಇದ್ರು, ಎಲ್ಲೋಯ್ತು ಎಲ್ಲರೂ? ಎಲ್ಲೋದ್ರು ಇವಾಗೆಲ್ಲ? ಅವಾಗ ಕೈಗಳು ಕಾಲುಗಳು ಇಟ್ಕೊಂಡು ಎಳ್ದಾಡ್ತಾ ಇದ್ರು, ಎಲ್ಲೋದ್ರು ನೀವು? ಭಯ ಅನ್ನೋದಿಲ್ವೇ ಇಲ್ಲ, ತಿಳ್ಕೊಳ್ಳಿ ವೀಕ್ಷಕರೇ. ಎಷ್ಟು ದಿನ ಅವಾಗಿಂದ ಬಂದು ಏನು ಓಹೋ ಪೊಲೀಸ್ ಕರ್ಸಿ ಇನ್ನೊಬ್ರು ಎಲ್ಲರೂ ಬಂದ್ವಿ ಸ್ವಾಮಿ, ನಮ್ಮಕ್ಕಿದು ಇಲ್ಲ ಆಯ್ತು. ಜಯದೇವದಲ್ಲಿ ಒಂದು 50 ಜನ ಕೇಳೋಣ, ಕರೆಕ್ಟಾಗಿ ನಡೀತಾ ಇದೆ, ನಡೀತಾ ಇದೆ ಸರ್, ಎಲ್ಲನೂ ಕರೆಕ್ಟಾಗಿ ನಡೀತಾ ಇದೆ ಸರ್, ಎಲ್ಲ ಕರೆಕ್ಟಾಗಿ ನೋಡ್ತಾ ಇದ್ದಾರಾ? ಇಲ್ವಲ್ಲ. ಎಲ್ಲ ಕಡೆ ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. ಇದು ನಮ್ಮದು. ಇಷ್ಟಕ್ಕೆ ಏನ್ ಭಯ ಇದೆಲ್ಲ ಇದಾಗೋದಿಲ್ಲ. ಈ ದರ್ಪ ದೌರ್ಜನ್ಯಗಳಿಗೆ ಭಯ ಅನ್ನೋದು ಪಡೋದೇ ಇಲ್ಲ ವೀಕ್ಷಕರೇ. ಅದು ತಿಳ್ಕೊಳ್ಳಿ ಫಸ್ಟು ಜಯದೇವದವರು. ಏನು ಅವಾಗ ಎಳ್ದಾಡಿದ್ದೆ ಎಳ್ದಾಡ್ತಿದ್ದೆ, ಏನು ಇವರೆಲ್ಲ ಇದು ಏನು ಭಯ ಬಿದ್ದುಬಿಡ್ತೀರ ಅನ್ಕೊಂಡಿದ್ದೀರಾ? ಇಲ್ಲ, ಇವತ್ತು ನೆನ್ನೆ ಹೇಳ್ದಾರೆ ನಾಳೆ 100 ಜನ ಬಂದು ಕೂರ್ತೀರಿ ಇಲ್ಲಿ, ಅದ್ ಜ್ಞಾಪಕ ಇಟ್ಕೊಳ್ಳಿ. ಇವ್ರ ದರ್ಪಗಳು ದೌರ್ಜನ್ಯಗಳು ಇವ್ರ ಮನೆಗಳಲ್ಲಿ ಇಟ್ಕೊಳ್ಳಿ. ಇಲ್ಲಿ ಬಂದಿರೋ ಕೆಲಸ ಮಾಡೋದು ಕೆಲಸ ಮಾಡಿಬಿಟ್ಟು ಹೋಗ್ಲಿ, ನಾವು ಸಂಬಳ ಕೊಡ್ತೀವಿ ಕೆಲಸ ಮಾಡಿಬಿಟ್ಟು ಹೋಗ್ಲಿ. ಡಾಕ್ಟ್ರುಗಳು ಅಂತ ದೇವರು ಅಂತ ನಾವು ಪೂಜೆ ಮಾಡ್ತೀರಲ್ಲ, ಅದು ತಪ್ಪು ಇವ್ರಿಗೆ. ಈ ಜಯದೇವದಲ್ಲಿ ಈ ಅಕ್ರಮಗಳಿಗೆ ತಡೆ ಹಾಕಬೇಕು, ನಿಲ್ಲಿಸ್ಬೇಕು. ಮುಂದಿನ ದಿನಗಳಲ್ಲಿ ನಾನೇ ಬರ್ತೀನಿ, ನಿಲ್ಸೋವರೆಗೂ ನಾನು ನಿಲ್ಸೋದಿಲ್ಲಲ್ಲ. ಏನಾಗ್ಬಿಡುತ್ತೆ, ಏನಾಗುತ್ತೆ ವೀಕ್ಷಕರೇ? ನೋಡಿ, ಈ ದರ್ಪಗಳು ಭಯ ಪಡಬೇಡಿ, ಯಾವುದಕ್ಕೂ ಭಯ ಪಡಬೇಡಿ. ಇಷ್ಟು ನಾನು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಾನು ಇದನ್ನ ವಿಡಿಯೋನ ಇವ್ರಿಗೆ ಶೇರ್ ಮಾಡ್ತೀನಿ, ನಮ್ಮ ಯಾರು ಡೈರೆಕ್ಟರ್ ಇದ್ದಾರೆ ಅವ್ರಿಗೆ. ಇದನ್ನ ಇಲ್ಲಿಗೆ ಬಿಡೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.